ಬಿಗ್ ಬಾಸ್ ಕತೆ ನಿಮ್ಮ ಜೊತೆ, ನಾನು ಚನ್ನಕೇಶವ್. ಬಿಗ್ ಬಾಸ್ ಎಲ್ಲ ತೊಂದರೆಗಳನ್ನ ಬಗೆಹರಿಸ್ಕೊಂಡು, ವಿರೋಧಗಳು, ಸವಾಲುಗಳು ಎಲ್ಲವನ್ನ ಕೂಡ ಫೇಸ್ ಮಾಡಿಕೊಂಡು ತನ್ನ ಎರಡನೇ ಇನ್ನಿಂಗ್ಸ್ ಅನ್ನ ಶುರು ಮಾಡಿದೆ. ಎಲ್ಲ ಸ್ಪರ್ಧಿಗಳು ಕೂಡ ಈಗಲ್ಟನ್ ರೆಸಾರ್ಟ್ನಿಂದ ದೊಡ್ಡ ಮನೆಗೆ ಶಿಫ್ಟ್ ಆಗಿದ್ದಾರೆ. ಈಗೆಲ್ಲ ಶಿಫ್ಟ್ ಆಯ್ತು, ಕಾರ್ಯಕ್ರಮ ಶುರು ಆಯ್ತು ಅಂದ ತಕ್ಷಣವೇ ಶುರುವಾಗಿದೆ ಮನೆಯೊಳಗಡೆ ಕಿತ್ತಾಟ. ಯಾವ ಮಟ್ಟಕ್ಕೆ ಅಂದ್ರೆ, ಒಂದು ಮಾತಿದೆ, ದೊಡ್ಡವ್ರು ಹೇಳ್ತಾರೆ, ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಮನುಷ್ಯನ್ಗೆ ಅಂತ. ತಾಳ್ಮೆಯ ಕಟ್ಟೆ ಒಡೆದ್ರೆ ಮನುಷ್ಯ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾನೆ ಅನ್ನೋಕೆ ದೊಡ್ಡ ಮನೆಯೊಳಗಡೆ ಆಗಿರ್ತಕ್ಕಂತಹ ಘಟನೆನೇ ಸಾಕ್ಷಿಯಾಗಿದೆ. ಏನಾಗಿದೆ ಬನ್ನಿ ಪ್ರೋಮೋ ನೋಡೋಣ.
ಸತೀಶಣ್ಣ, ನಿನ್ ಕಾಲ್ ಕಡ್ಕತೀವಿ ಬರ ಮರ.
ಯಾವ ಮಟ್ಟಕ್ಕೆ ಆ ಮನುಷ್ಯನ ತಾಳ್ಮೆ ಇದೆ. ಆಗ್ಲೇ ಒಂದು ವಾರ 10 ದಿನದಿಂದ Chandraprabha ಸಹಿಸ್ಕೊಂಡಿದ್ದಾನೆ ಸಂಪೂರ್ಣವಾಗಿ ಡಾಗ್ ಸತೀಶ್ನ. ಹೋಗಿ ಗಂಟೆಗಟ್ಟಲೆ ಬಾತ್ರೂಮಲ್ಲಿ ಕೂತ್ಕೊಂಡ್ರೆ ಯಾವ ಮನುಷ್ಯ ತಾನೇ ಕೂತ್ಕೊಂಡಿರಕ್ಕಾಗತ್ತೆ ತಾಳ್ಮೆಯಿಂದ? ಎಷ್ಟು ದಿನ ಕೂತ್ಕೊಳ್ಳೋದು? DogSatish ಬೊಗ್ಲಕ್ ಶುರು ಮಾಡಿದ್ರು.
ಇಂದು ರಾತ್ರಿ 9:30ಕ್ಕೆ.
ಎಸ್, ಪ್ರೋಮೋ ಎಲ್ಲರೂ ಕೂಡ ನೋಡಿದಿರಿ. ನಾನು ನೋಡಿ ನನಗೆ ಶಾಕ್ ಆಯ್ತು. ಯಾಕೆ ಅಂತೀರಾ? Chandraprabha ಬಹಳ ತಾಳ್ಮೆ ಮನುಷ್ಯ. DogSatish ಅತಿರೇಕ ಆಗೋಯ್ತು ಮನೆ ಒಳಗಡೆ. ಏನ್ ಮೇಕಪ್ ಮಾಡ್ಕೊಳ್ಳೋಕೆ ಬಂದಿದ್ದಾನೆ ಮನೆ ಒಳಗಡೆಗೆ, ದೊಡ್ಡ ಮನೆಗೆ, ಬಿಗ್ ಬಾಸ್ಗೆ. ಆತನ ಮೇಕಪ್ ಮಾಡ್ಕೊಳ್ಳೋದನ್ನ ಎಲ್ಲರೂ ಗಂಟೆಗಟ್ಟಲೆ ಮೇಕಪ್ನ DogSatish ಮಾಡ್ಕೊಳ್ತಾರೆ ಅನ್ನೋದನ್ನ ಇಡೀ ರಾಜ್ಯದ ಜನತೆ ನೋಡ್ಬೇಕು ಆ ಮನುಷ್ಯನ. ಈಗ ಹಾಗೆ ಆಗ್ಲೇ ನಾವು 45 ವರ್ಷ 50 ವರ್ಷ ಆಗ್ತಾ ಇದೆ. ಈಗ ಮೇಕಪ್ ಮಾಡ್ಕೊಂಡು ಮನುಷ್ಯ ಗಂಟೆಗಟ್ಟಲೆ ಬಾತ್ರೂಮಲ್ಲಿ ಕೂತ್ಕೊಳ್ತಾನೆ. ಯಾರಿಗೆ ತಾನೇ ತಾಳ್ಮೆ ಅನ್ನೋದು ಎಷ್ಟಿರುತ್ತೆ? ನಮ್ಗೆಲ್ಲ ಆಗಿದ್ರೆ ಅದು ಬೇರೆ ಪ್ರಶ್ನೆನೇ ಆಗ್ತಾ ಇತ್ತು. Chandraprabha ಒಂದ್ ಸ್ವಲ್ಪ ತಾಳ್ಮೆಯಿಂದ ಎಲ್ಲವನ್ನು ಕೂಡ ಸಹಿಸ್ಕೊಂಡಿದ್ದಾನೆ ಅಂತ ಖಂಡಿತವಾಗ್ಲೂ ಅವನಿಗೆ ಒಂದು ಮೆಚ್ಚುಗೆಯನ್ನ ಎಲ್ಲರೂ ಕೂಡ ಸೂಚಿಸಲೇಬೇಕು. ನೋಡೋಣ ಬಿಗ್ ಬಾಸ್, ನಾವು ದಯಮಾಡಿ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಈ ಡಾಗ್ ಸತೀಶ್ಗೆ ಮುಕ್ಲರಿಯ ನೀವು ಟಾಸ್ಕ್ ಕೊಡ್ಬೇಕು ಒಂಟಿ ಮಾಡ್ಬಿಟ್ಟು. ಚಂದ್ರಪ್ರಭನ ಒಂದು ರೀತಿನಲ್ಲಿ ಅವನ ಆಟವನ್ನ, ಅವನ ಕಾಮಿಡಿಯನ್ನ ಸಂಪೂರ್ಣವಾಗಿ DogSatish ಅವನಿಗೆ ಒಂದಿಷ್ಟು ನೋವು ಅಂದ್ರೆ ತುಂಬಾ ಕಾಯೋದ್ರಲ್ಲೇನೆ ಸಮಯ ವೇಸ್ಟ್ ಆಗ್ತಾ ಇದೆ ಅನ್ನೋದು ಚಂದ್ರಪ್ರಭಾಗೆ ಗೊತ್ತಾಗ್ತಾ ಇದೆ. ಆದ್ರೆ ಡಾಗ್ ಸತೀಶ್ಗೆ ನಾನು ಮೇಕಪ್ ಮಾಡ್ಕೊಳ್ಳೋದು, ಒಂದಿಷ್ಟು ಚೆನ್ನಾಗಿ ರೆಡಿ ಆಗೋದು, ಒಂದಿಷ್ಟು ಮಾತಾಡೋದು, ಒಂದಿಷ್ಟು ಎಲ್ಲರ ಮಧ್ಯದಲ್ಲಿ ಹೋಗಿ ಒಂದೆರಡು ಮಾತಾಡ್ಕೊಂಡ್ ಬಂದ್ಬಿಟ್ರೆ ಇದೇ ಟಾಸ್ಕು, ಇದೇ ಬಿಗ್ ಬಾಸ್ಗೆ ನಾನು ಏನು ಅಂತ ನಾನು ತೋರಿಸ್ಬೇಕು ನನ್ನ ಪ್ರತಿಭೆ ಅನ್ನೋ ಮಟ್ಟಕ್ಕೆ ತಿಳ್ಕೊಂಡ್ಬಿಟ್ಟಿದ್ದಾನೆ DogSatish. ದಯಮಾಡಿ ಚಂದ್ರಪ್ರಭನಲ್ಲಿ ಒಂದಿಷ್ಟು ಕಂಟೆಂಟ್ ಇದೆ, ಒಳ್ಳೆ ಮನುಷ್ಯ, ಜೊತೆಗೆ ಒಂದು ಒಳ್ಳೆ ಕಾಮಿಡಿ ಮಾಡ್ತಾನೆ. ಅವನ ಕಾಮಿಡಿ ಎಲ್ಲಾನು ಈ ಮನುಷ್ಯ ಅವನ ಪೇಷನ್ಸ್ನೆಲ್ಲಾನು ಹಾಳು ಮಾಡಿ ಎಲ್ಲಾನು ತಿಂದಾಕ್ತಾ ಇದ್ದಾನೆ. ದಯವಿಟ್ಟು ಚಂದ್ರಪ್ರಭನ ಒಂಟಿ ಮಾಡಿ, ಇಲ್ಲಾಂತಂದ್ರೆ ಪೇರ್ನ ಚೇಂಜ್ ಮಾಡಿ.
ಏನೋ ಒಂದು ಮಾಡಿ Chandraprabha ಗೆ ಒಂದಿಷ್ಟು ಫ್ರೀಡಮ್ ಕೊಡಿ. ಯಾಕೆಂದ್ರೆ ಈಗಾಗಲೇ ನಿಮಗೂ ಕೂಡ ಗೊತ್ತಿದೆ, ಮಿಥುನ್ ಮತ್ತೆ ಕರಿಬಸಪ್ಪ ಇದ್ದಂತ ಸಂದರ್ಭದಲ್ಲಿ ಈಗಾಗಲೇ ಮಿಥುನ್ ಬಂದೆಲ್ಲ ಹೊರಗಡೆ ಹೇಳ್ತಾ ಇದ್ದಾರೆ, ಕರಿಬಸಪ್ಪನಿಂದನೇ ನಾನೆಲ್ಲ ಸಂಪೂರ್ಣವಾಗಿ ನಾನು ಏನನ್ನೂ ಕೂಡ ಮಾಡಕ್ ಆಗ್ಲಿಲ್ಲ, ನನ್ನಲ್ಲಿ ಒಂದಿಷ್ಟು ಟ್ಯಾಲೆಂಟ್ ಇತ್ತು, ಅದನ್ನು ತೋರ್ಸಕ್ಕೆ ಆಗ್ಲಿಲ್ಲ ಅಂತೇಳಿ. ಈ ತರದ ಒಂದು ದೂರು ಪ್ರತಿದೂರುಗಳು, ಮಾತು ವಾಗ್ವಾದಗಳು ಈಗ ಇಲ್ಲಾಲೆ ನಡೀತಾ ಇದೆ. ಎಲ್ಲ ಮಾಧ್ಯಮಗಳಿಗೆ ಅವ್ರು ಇಂಟರ್ವ್ಯೂ ಕೊಡೋ ಸಂದರ್ಭದಲ್ಲಿ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹೇಳ್ಕೊಂಡು ಒಂದಿಷ್ಟು ಈ ತರದ ನೆಗೆಟಿವ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ದಯಮಾಡಿ ಆ ಕಾರಣಕ್ಕೆ ನಾವು ಕೇಳ್ಕೊಳ್ಳುವಂಥದ್ದು, ಈ ತರ ಮತ್ತೆ ಇನ್ನೊಂದು ಪೇರ್ಗೆ ಆಗೋದು ಬೇಡ. ದಯವಿಟ್ಟು Chandraprabha ನ ಅಥವಾ ಸತೀಶ್ನ ಇಲ್ಲ ಒಂಟಿ ಮಾಡಿ ಅಥವಾ ಪೇರ್ ಚೇಂಜ್ ಮಾಡಿ. ನೋಡಿ, ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಅಂತ. ಆ ತಾಳ್ಮೆಯ ಕಟ್ಟೆ Chandraprabha ಗೆ ಹೊಡೆದಿದೆ. ಇವಾಗ ಒಂದು ರೀತಿ ಹೊಡೆದಾಡಕ್ಕೂ ಕೂಡ ಎಲ್ಲರೂ ಕೂಡ ರೆಡಿ ಆಗ್ಬಿಟ್ಟಿದ್ದಾರೆ. Chandraprabha ಬೇಕಾ ನಾನು ಮನೆಯಿಂದ ಹೊರಗಡೆ ಹಾಕಿದ್ರು ಪರವಾಗಿಲ್ಲ, ನಾನೊಬ್ಬ ಏನಂತ ಹೇಳ್ತಾರೆ ಸೋಲು, ಇವನ್ ಕೈಲಿ ಏನನ್ನು ಟ್ಯಾಲೆಂಟ್ ಇಲ್ಲ, ಒಂದಿಷ್ಟು ಏನನ್ನು ಆಡ್ಲಿಲ್ಲ, ದೊಡ್ಡ ಮನೆ ಒಳಗಡೆ ಇಷ್ಟೊಂದು ದೊಡ್ಡ ಅವಕಾಶ ಸಿಕ್ಕಿ ಒಂದ್ ಒಳ್ಳೆ ಆಟವನ್ನ ತೋರಿಸ್ಲಿಲ್ಲ, ಒಂದ್ ಒಳ್ಳೆ ಕಾಮಿಡಿ ಮಾಡ್ಲಿಲ್ಲ ಅಂತಾರೆ, ನಾನು ಬಂದೆ ವೇಸ್ಟ್ ಇಲ್ಲಿ. ಆ ಕಾರಣಕ್ಕೆ ಇಲ್ಲಿ ಇರೋದ್ಕಿಂತ ಇವನ್ ಜೊತೆನಲ್ಲಿ ಸಾಯೋದ್ಕಿಂತ ಇವನ್ನ ಇಟ್ಕೊಂಡು ಹೋಗೋದು ಉತ್ತಮ ಅಂತೇಳಿ Chandraprabha ಗೆ ಬಂದಿರ್ಬೋದು. ಆ ಕಾರಣಕ್ಕೆ ಬಿಗ್ ಬಾಸ್ ದಯವಿಟ್ಟು ಸತೀಶ್ ಮೇಕಪ್ ಮಾಡ್ಕೊಳ್ಳೋಕೆ ಬಿಗ್ ಬಾಸ್ ಮನೆಗೆ ಬಂದಿದ್ರೆ ದಯವಿಟ್ಟು ಅವನ್ನ ಮನೆ ಕಳಿಸ್ಬಿಟ್ಟು ಅಥವಾ ಒಂಟಿ ಮಾಡಿ ಮೇಕಪ್ ಮಾಡ್ಕೊಳ್ಳೋದನ್ನ ಬೇಕಾದ್ರೆ ನೋಡಿ, ಬೇಕಾದ್ರೆ ಯಾರು ಬೇಕೋ ಅವ್ರಿಗೆ ತೋರಿಸಿ. ದಯಮಾಡಿ ಸತೀಶ್ಗೆ ನೀವು ಮುಕ್ಲರಿಯ ಟಾಸ್ಕ್ ಅನ್ನ ಕೊಟ್ಟು ಆ ಮನುಷ್ಯನಿಗೆ ಏನ್ ಬಿಗ್ ಬಾಸ್ ಅನ್ನೋದನ್ನ ತಾವು ತೋರಿಸ್ಬೇಕು, ಅದೇ ನಮ್ಮ ಮನವಿ ಅಂತ ಹೇಳ್ತಾ ಇವತ್ತಿನ ಒಂದು ಪ್ರೋಮೋ ಬಗ್ಗೆ ನನ್ನ ಒಂದಿಷ್ಟು ಮಾತುಗಳನ್ನ ತಮ್ಮ ಜೊತೆ ಹಂಚ್ಕೋಬೇಕಿತ್ತು. ನೋಡೋಣ, ಎಪಿಸೋಡ್ ಇವತ್ತು ಭರ್ಜರಿ ಆಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಈ ಎಪಿಸೋಡ್ ಅನ್ನ ಮುಗಿಸ್ತೇನೆ. ನಮಸ್ಕಾರ.